నమస్కారర్ణాటక పబ్లిక్ టీ వి రంగణ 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 ఏం బందేణ నీ ఒరు నిరూపరగో ఒ సంవిధాన గౌరవ టీవీ నూరు నిరూపకనగ తావు ఇష్ట దొడ్డ అనుభవ ఇట్కడు ఆ లడ్డూన ಅದು ಅಡಲ್ಟ್ರೇಷನ್ ಆಗಿದೆ ಅಂತಂದ್ರೆ ಕಲಬೆರಕೆ ಆಗಿದೆ ಕಲಬೆರಕೆ ಆಗೋ ವಿಚಾರಕ್ಕೆ ಎಮೋಷನ್ಸ್ನ ಆಡ್ ಮಾಡಿ ಕಾನೂನು ಉಲ್ಲಂಘನೆ ಮಾಡ್ತೀರಾ ಪ್ರಮೋ ಅಹ್ ಪ್ರವೋಕ್ ಮಾಡ್ತೀರಾ ಸೊಸೈಟಿಗೆ ಜಾತಿ ಧರ್ಮಗಳ ಮಧ್ಯೆ ನೀವು ಒಂದು ವಿಷ ವಿಜಯವನ್ನು ಬುತ್ತೀರಾ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಯಾರು ಮಾಡಿದನೇ ಅವನನ್ನ ಬೆಟ್ಟದಿಂದ ಕೆಳಗಡೆ ಹೇಳ್ಕೊಂಡ್ಬಂದು ಚಚ್ಚಿ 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 ಸಾಯಿಸ್ಬೇಕು ಅಂತ ಹೇಳ್ತೀರಾ ರಕ್ತ ಎಲ್ಲ ಚೆಲ್ಲಾಡ್ಬೇಕು ಅಂತೀರಾ ಒಬ್ಬ ಕ್ರಿಮಿನಲ್ಗಿಂತ ನೀವೇನ್ ಕಡಿಮೆ ಜಾತಿಗಳ ಮಧ್ಯೆ ಬೆಂಕಿ ಇಟ್ಟಿದ್ದಾರೆ ಧರ್ಮಗಳ ಮಧ್ಯೆ ಬೆಂಕಿ ಇಟ್ಟಿದಾಯ್ತು ಈಗ ಕರ್ನಾಟಕ ಆಂಧ್ರ ಮಧ್ಯೆ ಒಬ್ಬ ಮಾಜಿ ಸಿ ಅನ್ನ ಕೊಲೆ ಮಾಡಕ್ಕೆ ಒಂದು ರೀತಿಯ ಪ್ರವೋಕ್ ಮಾಡುವಂತ ಕಾರಣಕ್ಕೆ ಅಂದ್ರೆ ಮಾಡಿರೋನು ಯಾವನಾರು ಇರಲಿ ಯಾರು ಇಲ್ಲ ಜಗನ್ ರೆಡ್ಡಿ ಮಾಡಿರ್ಬೇಕು ಅಂತಲ್ಲ ಯಾವನೋ ಮಾಡಿರ್ಬೋದು ಯಾರು ಮಾಡ್ ಮಾಡಿರಲಿ ಅವನ ಎಳಕೊಂಡು ಬಂದು ತಿರುಪತಿ ಬೆಟ್ಟದ ಕೆಳಗಡೆ ಬೆಟ್ಟದ ಮೇಲೆ ಪಾಪಕೃತ್ಯ ಬೇಡ ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಬುರ್ಡೆ ಒಡೆದಾಕ್ಬಿಟ್ಟು ರಕ್ತ ಚೆಲ್ಲಬೇಕು ರಸ್ತೆಗೆ ಪಾಪ ಕೃತಿ ಅನುಮಾನನೇ ಬೇಡ ಬೆಟ್ಟದ ಮೇಲೆ ಮಾಡೋಕ್ಕಾಗಲ್ಲ ಆಗಲ್ಲ ನಾವು ಕೆಳಕ್ಕೆ ಎಳಕೊಂಡು ಬಂದು ರಸ್ತೆಲಿ ನಿಲ್ಸಿ ಹೊಡೆದು ಬುರ್ಡೆ ಕೆತ್ತ ಬಿಟ್ಟು ರಕ್ತ ರಸ್ತೆಲಿ ಹೋಗ್ಬೇಕು ಅವನು ಬದುಕಲಿಕ್ಕೆ ಯೋಗ್ಯ ಅಲ್ಲ ಅವನು ಅವ್ನು ಬದುಕ್ ಅವನು ರಂಗಣ ರಂಗಣ ಯಾಕೆ ನೀವು ರಾಂಗ್ ಆಗ್ತೀವಣ ಆಮೇಲೆ ಕಾನೂನು ಯಾಕೆ ಕೈ ತಗೊಳ್ತೀವ ರಂಗಣ ಆಮೇಲೆ ಇಷ್ಟಕ್ಕೂನು ಒಬ್ಬ ನುರಿತ ಟಿ ವಿ ನಿರೂಪಕನಾಗಿ ನೀವು ಮಾಡಿರೋ ಕೆಲಸ ಎಷ್ಟರ ಮಟ್ಟಿಗೆ ರಂಗಣ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ನೀವು ಈ ಮಾಲಕ ಹೇಳುತ್ತಾ ಫಾರ್ಮಲ್ ಆಗಿ ಆ ಪೊಲೀಸ್ ಕಮಿಷನರ್ಗೆ ಮತ್ತೆ ಸಂಬಂಧಪಟ್ಟಂತ ಇಲಾಖೆಗೆ ಪಬ್ಲಿಕ್ ಟಿವಿ ರಂಗಣ್ಣನ ಮತ್ತು ಆಕೆ ಆ ಆಂಕರ್ ವಿರುದ್ಧ ಆ ಸಮಾಜದಲ್ಲಿ ಶಾಂತಿ ಕದಡುವ ಮಾತು ಜೊತೆಯಲ್ಲಿ ಅಸಂವಿಧಾನಿಕ ಪ್ರೊ ಪ್ರೊವೊಕ್ಯೂಟ್ ಸ್ಟೇಟ್ಮೆಂಟ್ಸು ಎರಡು ರಾಜ್ಯಗಳ ಮಧ್ಯೆ ಒಬ್ಬ ಮಾಜಿ ಸಿ ಎಂ ಅನ್ನ ಕೊಲೆ ಮಾಡೋ ಬೆದರಿಕೆ ಪ್ರೊವೋಕು ಅಕಸ್ಮಾತು ಆ ಇವ್ರ ಮಾತನ್ನ ಕೇಳಿ ಯಾರಾದರೂ ಹೋಗಿ ಜಗನ್ಮೋಹನ್ ರೆಡ್ಡಿಗೆ ಹೆಚ್ಚು ಕಮ್ಮಿ ಆದ್ರೆ ದಯಮಾಡಿ ಮನೆ ಸಿದ್ದರಾಮಯ್ಯವರೆ ಫಾರ್ಮಲ್ ಆಗಿ ಪೊಲೀಸ್ ಕಂಪ್ಲೇಂಟ್ ಇಮೇಲ್ ಮುಖಾಂತರ ಕಳಿಸಿದೀವಿ ಇಮಿಡಿಯೇಟ್ ಆಗಿ ಎಫ್ ಐ ಆರ್ ಮಾಡಿ ಈ ಒಂದು ವ್ಯಕ್ತಿಯನ್ನ ಅರೆಸ್ಟ್ ಮಾಡಬೇಕಾಗಿದೆ ಯಾಕೆ ಗೊತ್ತಿಲ್ಲ ನೀವು ಅರೆಸ್ಟ್ ಮಾಡೋದು ನಿಮಗ್ ಬಿಟ್ಟಿದ್ದು ಆ ಬಟ್ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ತೀವಿ ಕಾರಣ ಯಾಕೆಂತಂದ್ರೆ ಈತ ಆ ಲಡ್ಡುಗೋಸ್ಕರ ಆ ಲಡ್ಡು ಅಡಲ್ಟ್ರೇಷನ್ ಅಂತ ಹೇಳ್ತಾರಲ್ಲ ನಾವು ತಿನ್ನುವಂತ ಪ್ರತಿ ಒಂದು ಎಣ್ಣೆ ಸಹ ಪೆಟ್ರೋಲು ಯಾವತ್ತಾದ್ರೂ ಸಾವಿರಾರು ಜೀವಗಳು ಹೋಗುತ್ತೆ ನಾವು ತಿನ್ನೋ ಎಣ್ಣೆ ಎಣ್ಣೆ ಅಲ್ಲ ಅದು ಪೆಟ್ರೋಲ್ ಬೈ ಪ್ರಾಡಕ್ಟು ಪ್ಯಾರಾಫಿನ್ ಅಂತ ಪ್ಯಾರಾಫಿನ್ನ ತಿಂತಾ ಇದ್ದೀವಿ ನಾವೆಲ್ಲರೂ ಸರಿ ನಮ್ಮನೇಲಿ ತಿಂತ ಇಲ್ಲಾಕಂದ್ರೆ ನಾವು ಎಣ್ಣೆನ ನಾವೇ ನಾವೇ ತಯಾರಿ ಮಾಡ್ಕೊಳ್ತೀವಿ ಆದರೆ ಸಾಮಾನ್ಯ ಜನ ಆ ಪ್ಯಾರಾಫಿನ್ನ ತಿಂದು ಕಿಡ್ನಿ ಫೇಲೂರು ಮತ್ತೆ ಕಿಡ್ನಿ ಫೇಲೂರು ಹಾರ್ಟ್ ಫೇಲೂರು ಬಿ ಪಿ ಶುಗರು ಬಂದು ಸಾಯ್ತಾ ಇದ್ದಾರೆ ಯಾವತ್ತಾದರೂ ರಂಗಣ್ಣ ಅವ್ರ ಇವ್ರು ತಲೆ ಹೊಡೆತೀ ಅಂತ ಹೇಳಿದ್ನ ಹೇಳಿಲ್ಲ ಸೊ ನಾನು ಹೇಳೋದೇನು ಅಂತಂದ್ರೆ ರಂಗಣನ್ ಮೇಲೆ ಕಾನೂನು ಕ್ರಮ ಆಗಬೇಕು ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಪೊಲೀಸ್ ಕಮಿಷನರ್ ಗೆ ಥ್ಯಾಂಕ್ ಯು